ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ಶುಭೋದಯ. ಇವತ್ತು ನನ್ನ ಬರ್ತಡೇ ಆಗಿರೋದ್ರಿಂದ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಒಂದು ಬ್ಲಾಗ್ ಮಾಡೋಣ. ಇದು ನನ್ನ ಮೊದಲನೇ ಬ್ಲಾಗ್, ಲಾಂಗ್ ವೀಡಿಯೋ ಅಂದರೆ ಮೊದಲನೇದು ಇದು. ಏಕೆಂದರೆ ನನ್ನ ಬರ್ತಡೇ ದಿನವೇ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಇದನ್ನು ಇಟ್ಕೊಂಡಿದ್ದೆ ಫಸ್ಟು ಮೈಂಡಲ್ಲಿ. ಅದರಿಂದ ಇದು ಮೊದಲನೇ ವೀಡಿಯೋ. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಈಗ ಬೆಳಗ್ಗೆ ಏಳು ಗಂಟೆ ಆಗಿದೆ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಇಲ್ಲಿಂದ ನೋಡಿದ್ರೆ ಇಲ್ಲಿ ಚಾಮುಂಡಿ ಬೆಟ್ಟದ ವ್ಯೂಸ್ ಕಾಣಿಸುತ್ತೆ. ಇದು ಮಾರ್ನಿಂಗ್ ಲುಕ್ಕು. ಇದು ಅಪ್ಪ ನನ್ನ ಬರ್ಡೇಗೆ ಅಂತ ಕೊಡಿಸಿರುವಂತಹ ಡ್ರೆಸ್ ಇದು. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋದನ್ನ ಒಂದು ಸಣ್ಣ ಕ್ಲಿಪ್ಸ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ನೂರು ರೂಪಾಯಿ ಕೊಟ್ಬಿಡಿ.
ಕೊಟ್ಬಿಡಿ.
ಕಾರ ಬೈಕಮ್ಮ?
ಹಾಂ, ಬೈಕಲ್ಲಿ ಬಂದ.
ಕಾರಲ್ಲ ಬೈಕಲ್ಲ? ಬೈಕಲ್ಲ.
ಹಾಂ
ಅಲ್ಲ, ಬಿಡ್ಲೇನ ಫೋನ್ ಮಾಡಮ್ಮ ನನಗೆ.
ಹಾಂ.
ಬನ್ನಿ ಸರ್.
ಆಯ್ತು, ನಿಧಾನಕ್ಕೆ ಬಾ.
ಯಾಕೆ ನಮ್ಮ ಜೊತೆನೇ ಬರ್ತಿದ್ಯಾ? ಬಿಸ್ಕೆಟ್ ಬೇಕಾ? ಅಯ್ಯೋ, ಹೋಗು, ನಮ್ಮ ಜೊತೆನೇ ಬರ್ತಿದ್ದೇನಾ? ಅಲ್ಲಿ ತಗೊಬನ್ನಿ ಬಿಸ್ಕೆಟ್ನ.
ಹ್ಮ್.
ಹ್ಞೂ, ಅದೇ ಅಂಗಡಿ ತೋರಿಸ್ತೈತೆ ಅನ್ಸುತ್ತೆ. ಅಂಗಡಿ ತಗೊಂಡು ಅಂಗಡಿ ಹತ್ರಕ್ಕೆ ಕರ್ಕೊಂಡು ಬಾ. ಹ್ಞೂ, ಬಿಸ್ಕೆಟ್ ತಗೊಬರಾಗೆ ಹೋಗಿ.
ನಡಿ, ಆಯ್ತು, ನಡಿ, ಕೊಡ್ತೀನಿ ಬಾ.
ಹಾಕ್ಬಿಡಿ, ತಿನ್ಕೊಂಡು.
ಅಲ್ಲಿ ದೇವಸ್ಥಾನ ಎಲ್ಲ ಮುಗಿಸಿ ಮನೆಗೆ ಬಂದೆ. ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದೆ. ಬಂದ ತಕ್ಷಣವೇ ನಮ್ಮ ಸೆಕ್ಯೂರಿಟಿ ಅಂಕಲು ಗಿಫ್ಟ್ ಕೊಟ್ಟರು. ಬಂದ ತಕ್ಷಣ ಗಿಫ್ಟ್ ಬಂದಿದೆ.
ಹಚ್ಚಿ.
Happy birthday to you, happy birthday to you.
Cut ಮಾಡಿ. ಹೋಗಿ ಹೋಗಿ.
ಹತ್ರಕ್ಕೆ ಹೋಗು.
ಹಾಂ, ಮುದ್ದಿನ ಮಗನಿಗೆ ಕೇಕು.
ಇವತ್ತು ಬರ್ತಡೇಗೆ ನನಗೆ ಬಂದಿರುವಂಥ ಗಿಫ್ಟ್ಗಳು ಇದೆಲ್ಲ. ನಮ್ಮ ಸ್ಟಾಫ್ಸ್ ಕೊಟ್ಟಿರುವಂಥ ಗಿಫ್ಟು ಇದು. ಇದೆಲ್ಲ ನಮ್ಮ ಸ್ಟಾಫ್ಸ್ ಕೊಟ್ಟಿರೋಂಥದ್ದು. ಇದು ಮೂಗ್ಬಟ್ಟು ಕೊಟ್ಟಿದ್ದಾರೆ, ಮತ್ತು ಸೀರೆ ಕೊಟ್ಟಿದ್ದಾರೆ, ಮತ್ತು ಇದು ನನ್ನ ಹಸ್ಬೆಂಡ್ ಕೊಟ್ಟಿರೋದು, ಇದು ನಮ್ಮ ಸ್ಟಾಫ್ ಕೊಟ್ಟಿರೋದು, ಇದು ನನ್ನ ಹಸ್ಬೆಂಡ್ ಕೊಟ್ಟಿರೋದು. ಇಷ್ಟು ಈ ವರ್ಷದಲ್ಲಿ ಬಂದಿರುವಂತಹ ಗಿಫ್ಟ್ಗಳು.
ಮ್ಯಾಮ್, ಹಂಗೆ.
ಕೇಕ್.
ಕೇಕ್ ಚಾಕು ಇಟ್ಕೊಳ್ಳಿ. ಯಾವ ಕೇಕು ಅಕ್ಕ? ಇವ್ರು ಹೇಳ್ಬೇಕು ತಾನೆ ಅವ್ರು ಯಾವ ಕೇಕು ಅಂತ.
ಇಲ್ಲದ ಮತ್ತೆ ಪ್ರೂವ್.
ಮ್ಯಾಮ್, ಅದಕ್ಕೆ ಬೆಳ್ಳಿ ಕಾಲುಂಗರ ಅಂತ ಹಾಕಿ, ಅಷ್ಟೇ ಸಾಕು. ಆ ಸಾಂಗ್ ಹಾಕ್ಬಿಡಿ ಅದಕ್ಕೆ.
ಮಣಿ ಜ್ಯುವೆಲರ್.
ಯಾರಪ್ಪ?
ವಾವ್, ಕಾಲುಂಗ್ರ ಇಲ್ಲಿದೆ ನೋಡಿ.
ಕಾಲ್ ಸುಮಕು.
ಕಪ್ ಕಪ್ ಕಪ್.
ಒಂಥರ ನಮ್ಮ ಚಂದನ್ ಅವ್ರು ಇದ್ದಂಗ ಅದು ಆಗಲ್ಲ ಅಂತ.
ಇಲ್ಲ ಇಲ್ಲ, ಕರೆಕ್ಟ್ ಇಲ್ಲ, ಕರೆಕ್ಟ್ ಕಣೋ.
ಬಿಚ್ಚಿದ್ರು ಬಿಚ್ಚಿದ್ರು ಬಿಚ್ಚಕ್ಕಾಗ್ಲಿಲ್ಲ, ಮೂರ್ ಜನ ಸೇರ್ಕ ಬಿಚ್ತವ್ರೆ.
ಕನ್ಫ್ಯೂಸ್ ಆಗ್ಬೇಡಿ, ಬರ್ಡೇ ನಮ್ದು.
ಮ್ಯಾಮ್, ಫೋಟೋ ತಗೊಂಡು ದೂರಕ್ಕೆ ತೆಗಿಯವ ಒಂಚೂರು.
ಹಾ, ಹೀಗೆ.
ಮ್ಯಾಮ್, ಇದನ್ನ ಫಸ್ಟ್ ಫಾಸ್ಟಾಗಿ ಓಡಿಸ್ಕೊಳ್ಳಿ.
ಕಪ್ ಇಟ್ಕೊಳ್ಳಿ ಮ್ಯಾಮ್.
ಚೆನ್ನಾಗೈತೆ ಕುಡಿಯಕ್ಕೆ.
ಚೆನ್ನಾಗಿದೆಯಾ?
ಎಲ್ಲ ಸಾಕು, ಆಫ್ ಮಾಡವ.